ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel. ಇವತ್ತು ಇಂಟ್ರೆಸ್ಟಿಂಗ್ ವೀಡಿಯೋ ನಿಮ್ಮ ಮುಂದೆ ತೊಗೊಬಂದಿದ್ದೀನಿ. ಏನಂತ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ನೋಡಿ, ಇವಾಗ ಗಿಫ್ಟ್ ಅಂಗಡಿ ಬಂದಿದ್ದೀವಿ, ಗಿಫ್ಟ್ ತೊಗೊಳೋಣ ಅಂತ. ಈ ಅಂಗಡೀಲಿ ಗಿಫ್ಟು ಎಲ್ಲ ಥರದ ಐಟಮ್ಸು ಸಿಗುತ್ತೆ. ಅಂದರೆ ಹೆಣ್ಮಕ್ಳಿಗೆ ಜ್ಯುವೆಲ್ಲರಿ, ಕ್ಲಿಪ್ಸು, ಸ್ಟಿಕ್ಕರ್ಸ್, ಆ ಥರ ಎಲ್ಲ ಥರದ. ಅಂದರೆ ನೋಡೋಕ್ಕೆ ಚಿಕ್ಕದಾದರೂ ಕಾಸ್ಟ್ಲಿ ಏನಿಲ್ಲ, ಪ್ರೈಸು ತುಂಬ ರೀಸನಬಲ್ ಪ್ರೈಸಲ್ಲೇ ಕೊಡ್ತಾರೆ. ಚೆನ್ನಾಗಿದೆ ನೋಡಿ. ನನಗಂತೂ ಬುದ್ಧ ಇದೆಯಲ್ಲ, ಬುದ್ಧ ಇಷ್ಟ ಆಯಿತು. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲೂ ತುಂಬಾ ಇಷ್ಟ ಆಯಿತು. ಮಿರರ್ ಅಂತೂ ನನಗೆ ಫುಲ್ ಇಷ್ಟ ಆಗ್ಬಿಡ್ತು. ನಮ್ಮ ಮನೆಯವ್ರಿಗೆ ಹೇಳಿದೆ, ಈ ಥರ ಒಂದು ಮಿರರ್ ತಕ್ಕೊಡಿ ನನಗೆ ಅಂತ. ಅಂದರೆ ನಾನು ಯೂಸ್ ಮಾಡೋಕ್ಕಲ್ಲ, ಶೋಗಿಡೋಕ್ಕೆ. ಎಷ್ಟು ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇವಾಗ ಸೆಲೆಕ್ಟ್ ಮಾಡ್ತಾಯಿದ್ದೀವಿ ಏನು ಗಿಫ್ಟ್ ಕೊಡೋದಂತ. ಇದು ನಾನು ಸುಮ್ಮನೆ ತೋರಿಸ್ತಾ ಇರೋದು. ಇದು ಅಂದರೆ ಯಾವ ಥರ ಗಿಫ್ಟ್ ಇದೆ ಅಂತ. ಇದು ರಾಧಾಕೃಷ್ಣಂದೆ ಅದು, ಅಂದರೆ ಬೇರೆ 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 ಡಿಸೈನ್ ಆಗಿದ್ದಾವೆ ಅಷ್ಟೇ. ನೋಡಿ, ಮಿರರು ಎಷ್ಟು ಚೆನ್ನಾಗಿದೆ ಅಂದರೆ ಹಾರ್ಟ್ ಶೇಪು, ರೊಬಂಡು ಚೆನ್ನಾಗಿದೆ. ನೋಡಿ, ಕಪ್ಸು, ಎಲ್ಲ ಥರದ ಗಿಫ್ಟು ಇಲ್ಲಿದೆ. ನೋಡಿ, ಹಾರ್ಟ್ ಶೇಪೂ ಇದೆ, ಗ್ಲಾಸ್ ಆ ಥರ ಎಲ್ಲ. ನೋಡಿ, ನನಗೆ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವ್ರು ಹೋಗ್ಬಿಟ್ರೆ ನೀನು ಇಲ್ಲೇ ಇದ್ಬಿಡ್ತೀಯಾ, ಬಾ ಹೋಗೋಣ ಅಂತಿದ್ದಾರೆ. ನಾನು ಏನಾದರೂ ಒಂದು ತಗೋಬೇಕು ಅನ್ನಿಸ್ತಾ ಆಯ್ತು ಆ ಥರ. ಬುದ್ಧ ಮಾತ್ರ, ಬುದ್ಧ ಮಿರರ್ ಇವೆರಡು ಮಾತ್ರ ತುಂಬ ಇಷ್ಟ ಆಯಿತು. ಈ ಬುದ್ಧ ಚೆನ್ನಾಗಿದೆ. ನೋಡಿ, ಇದು ಹಿಂದ್ಗಡೆ ಎಲೆ ಬಂದಿದೆ, ಇದು ಸುಮ್ಮನೆ ಬಳ್ಳಿ, ಇದ್ರ ಒಂದು ಇದು ಆ ರೇಟಲ್ಲಿ ವ್ಯತ್ಯಾಸ ಇರುತ್ತಲ್ಲ ಆ ಥರ. ಇದು ಕುಬೇರ ನೋಡಿ ಕೆಳಗೆ. ಅಂದರೆ ತುಂಬ ಚೆನ್ನಾಗಿತ್ತೇಳಿ, ಅಂದರೆ ಕಾಸ್ಟು ಹಂಗೆ ಇರುತ್ತೆ. ನೋಡಿ, ಇವಾಗ ಗಿಫ್ಟು ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಇವಾಗ ಪ್ಯಾಕ್ ಮಾಡಿಸ್ಕೊಂಡ್ವಿ. ಪ್ಯಾಕ್ ಮಾಡಿಸ್ಕೊಂಡು ಗಿಫ್ಟ್ ಹಾಲಿಗೆ ಬರ್ತಾಯಿದ್ದೀವಿ. ನೋಡಿ, ಮೇಲ್ಗಡೆ ಇರೋದು, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಅಂದರೆ ವೆಡ್ಡಿಂಗು ಎಲ್ಲದಕ್ಕೂ, ಪಾರ್ಟಿ ಎಲ್ಲ ಫಂಕ್ಷನ್ಗೂ ಇಲ್ಲಿ ಅವೈಲೇಬಲ್ ಇದೆ ಅಂತ ಬರೆದಿದ್ದಾರೆ ಅಷ್ಟೇ. ಅಲ್ಲೇನಿಲ್ಲ, ಅದೆಲ್ಲ ತೋರಿಸಿಲ್ಲ. ನೋಡಿ, ಫಸ್ಟ್ ಫ್ಲೋರಲ್ಲಿ ಅಷ್ಟೇ ಎರಡು ಹಾಲ್ ಇದೆ, A1 A2 ಅಂತ. ಚೆನ್ನಾಗಿತ್ತು. ಅಂದರೆ ಫಂಕ್ಷನ್ ಮಾತ್ರ ತುಂಬ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಇದು ಫ್ರಂಟು ಬರ್ತಾನೆ ಒಂದು ಸೋಫಾ ಇದೆ. ಈ ಕಡೆ A1 A2 ಅಂತ ಒಳಗಡೆ ರೂಮ್ ಇದೆ. ಇದು ಹಾಲ್ ಅಷ್ಟೇ. ನೋಡಿ, A1 ಕಾಣಿಸ್ತಿದೆಯಲ್ಲ ಆ ಥರ, ಅದೇ ಥರ A1 A2 ಅಂತಂದಿದೆ. ಅದು ಮುಂದ್ಗಡೆ ರೂಮು ಇದು. ನೋಡಿ ನೋಡಿ, ಸೋಫಾ ಬಂದ ತಕ್ಷಣ ಹಾಲಲ್ಲಿ ಕುತ್ಕೊಳಕ್ಕೆ ಸೋಫಾ, ಎಲ್ಲರೂ ಬಂದು ಕುತ್ಕೊಂಡಿದ್ದೀವಿ. ಇದು ಮೇಲ್ಗಡೆ ಲೈಟಿಂಗ್ಸ್ದು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಲ್ವಾ? ಅದಕ್ಕೆ ಪಿಕ್ ಮಾಡಿ ಇಟ್ಕೊಂಡಿದ್ದೀನಿ.
ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಇದು ನೋಡಿ. ಅಂದರೆ ಫ್ರಂಟಲ್ಲಿ ಹಾಲಲ್ಲಿ ಕೂತ್ಕೊಂಡಾಗ ಈ ಥರ ಇದು. ಮೇಲ್ಗಡೆ ಹೋದ್ವಿ, ಮೇಲ್ಗಡೆ ಏನಾದರೂ ಇನ್ನೂ ಇದಾವ ಅಂತ. ಮೇಲ್ಗಡೆ ಇರಲಿಲ್ಲ, ಟೆರೆಸಲ್ಲಿ ಸಾಯಂಕಾಲ ಇಟ್ಕೊಂಡು ಬಂದಿದ್ದು. ಆಗಲೇ ಸಾಯಂಕಾಲ 6:30 ಆಗಿದ್ದು. ನೋಡಿ, ನಮ್ಮ ಮನೆಯವರು, ನಮ್ಮ ಮನೆಯವ್ರ ಫ್ರೆಂಡು, ಅವ್ರದ್ದು ಮೊಳಕಾಲ್ಮೂರು ಅಂತೆ. ಅದಕ್ಕೆ ನಾವು ಮಾತಾಡ್ಸ್ಕೊಂಡು ನಿಂತ್ಕೊಂಡ್ವಿ. ನೋಡಿ, ಇದು ಎಂಟ್ರಿ ಆದಾಗ, ಅಂದರೆ ಫಸ್ಟ್ ಎಂಟ್ರಿ ಆದ್ವಿ. ಆವಾಗ ಅವ್ರು ಮುಂದೆ ಹೋಗ್ತಾರೆ, ನಾವು ಹಿಂದೆ. ಅಂದರೆ ಅವ್ರ ಡ್ಯಾಡಿ ಸರ್ಪ್ರೈಸ್ ಅದು ಕೊಟ್ಬಿಟ್ಟು ಒಳಗೆ ಕರ್ಕೊಂಡೋಕೆ. ಅವಳು ಭಯ ಬಿದ್ದ, ಅದು ಹೊಗೆ ಥರ ಬರ್ತಿದೆಯಲ್ಲ, ಅದು ನೋಡಿಬಿಟ್ಟು ಭಯ ಬಿದ್ದು ಬಿಟ್ಟಿದ್ದಾಳೆ, ಅಳ್ತಾ ಇದ್ದಾಳೆ. ಎಲ್ರಿಗೂ ಹಾಯ್ ಹೇಳಿದ್ಲು, ನಾವು ಹಾಯ್ ಹೇಳಿದ್ವಿ. ನೋಡಿ, ಡೆಕೋರೇಷನ್ ಎಲ್ಲ ಹೇಗಿದೆ ಅಂದರೆ ಸೇಮ್ ಹೊರಗಡೆ ಇದ್ದ ಅಷ್ಟೇ ಮೇಲ್ಗಡೆ ಎಲ್ಲ. ಇದು ಫ್ಲವರು ಆ ಥರ ಎಲ್ಲ. ಈ ಕಡೆ ದೊಡ್ಡ ಹಾಲು, ಅಲ್ಲಿ ಒಂದು ಟಿವಿ ಇದೆ. ಆ ಟಿವಿಯಲ್ಲಿ ಅವಳು ಫೋಟೋಸು, ನಾವು ಯಾವ ಫೋಟೋಸ್ ಕೊಡ್ತೀವೋ ಆ ಫೋಟೋಸು ಅವರು ಅಲ್ಲಿ ಹಾಕ್ತಾ ಇರ್ತಾರೆ ಅಷ್ಟೇ. ಅಲ್ಲಿ ಅದೇನಿಲ್ಲ. ಅಂದರೆ ನಾವೇನು ಫೋಟೋಸ್ಗಳು ಕೊಟ್ಟಿರ್ತೀವ ಆ ಫೋಟೋಸ್ನ ಅಲ್ಲಿ ಪ್ಲೇ ಮಾಡ್ತಾ ಇರ್ತಾರೆ ಅಷ್ಟೇ. ಅವಳವು ಅಂದರೆ ಹುಟ್ಟಿದಾಗ್ಲಿಂದ ಇರ್ತಾವಲ್ಲ 3 ವರ್ಷವರೆಗೂ, ಆ ಫೋಟೋಸ್ ಕೊಟ್ಟಿದ್ದಾರೆ ಮಗುವು, ಅದಕ್ಕೆ ಅವನೇ ಹಾಕ್ತಾಯಿದ್ದಾರೆ. ನೋಡಿ, ಎಲ್ಲರೂ ನಿಂತ್ಕೊಂಡು ಫೋಟೋ ಇಡಿಸ್ಕೊಂಡ್ವಿ. ನೋಡಿ, ಇದು ಹೊಗೆ ಬರ್ತಾ ಇದೆಯಲ್ಲ, ಇದು ನೋಡಿ ಅವಳು ಭಯ ಬಿದ್ದಿದ್ದು ಇವಾಗ ಕಡಿಮೆ ಆಗಿದೆ, ಸುಮ್ಮನಾಗಿದ್ದಾಳೆ. ಇದು ಎಂಟ್ರೆನ್ಸ್ ಬರ್ತಾನೆ ಈ ಥರ ಇದೆ. ಇದು ಕೆಳಗಡೆ ಅಲ್ಲೇ ಡೆಕೋರೇಷನಲ್ಲಿ ಕೆಳಗಡೆ. ಇದು ಲೊಕೇಶನ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ, ಬೇಕಿದ್ದರೆ ಲೊಕೇಶನ್ ಕಳಿಸ್ಕೊಡ್ತೀನಿ ಇಲ್ಲಿ ಅಂತ. ನೋಡಿ, ಡಿಸೈನ್ ಎಲ್ಲ ಯಾವ ಥರ ಇದೆ ಅಂದರೆ ಇಲ್ಲಿ 6ರಿಂದ 10, ಅಂದರೆ ನಾವು ಎಷ್ಟು ಜನ ಬರ್ತಾರೆ ಅಂತ ಇರುತ್ತಲ್ಲ, ಅದರ ಪ್ರಕಾರ ಇದು ಮಾಡ್ತಾ ಇರೋದು. ನಾವು ಅವ್ರು ಬುಕ್ ಮಾಡಿರೋದು 6ರಿಂದ 10 ಜನ ಬರೋದ್ರಲ್ಲಿ ನಾವೊಂದು 25-30 ಜನ ಸೇರಿದ್ವಿ. ನೋಡಿ, ಎಲ್ರಿಗೂ ಒಂದೊಂದು ಕನ್ನಡಕ ಕೊಟ್ಟಿದ್ದಾರೆ ಎಲ್ಲರೂ ಹಾಕೊಳಕ್ಕೆ. ಎಲ್ಲರೂ ಹಾಕ್ಕೊಂಡಿದ್ವಿ. ಅವರು ಹಾಕ್ಕೊಂಡು ಫೋಟೋ ಹಿಡಿಸ್ಬಿಟ್ಟು ಇವಾಗ ರೆಸ್ಟ್ ಮಾಡೋಕ್ಕೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಕ್ಯಾಮ್ರಾ ಮುಂದೆ. ಇವಾಗ ನಾನು ನಿಂತ್ಕೊಂಡಿದ್ದೀನಿ. ನೋಡಿ, ಈ ಥರ ರೆಡಿಯಾಗಿ ಬಂದಿದ್ದೀನಿ. ಯಾರು ತೋರ್ಸೋರಿಲ್ಲ, ಎಲ್ಲ ಬ್ಯುಸಿಯಾಗಿದ್ದಾರೆ ಫೋಟೋ ಹೊಡ್ಕೊಳೋದ್ರಲ್ಲಿ. ನೋಡಿ, ಆ ಥರ ಅವರೇ ಕೊಟ್ಟಿರೋದು ಕನ್ನಡಕ ಎಲ್ಲ. ಆ ಥರ ಹಾಕ್ಕೊಂಡು ಫೋಟೋ ಹಿಡಿಸೋದು ತುಂಬ ಚೆನ್ನಾಗಿತ್ತು. ನೋಡಿ ಯಾವ ಥರ ಇದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ನಾ ಎಲ್ಲರೂ ಅಲ್ಲೇನು ಅವ್ರಿಗೆ ವಿಶ್ ಮಾಡಿ ಗಿಫ್ಟ್ ಕೊಡೋಕೆ ಹೋಗ್ತೀವೋ, ಎಲ್ಲರೂ ಅದೇ ಥರ ಅಂದರೆ ಕನ್ನಡಕ ಹಾಕ್ಕೊಂಡು ಫೋಟೋ ಇಡಿಸ್ಕೋಬೇಕು. ಅವ್ರು ಹೇಳ್ತಾಯಿದ್ರು ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ. ಅದಕ್ಕೆ ಎಲ್ಲರೂ ನಗ್ತಾ ಇದ್ದಾರೆ, ಹೋದರೆಲ್ಲ ಹಾಕ್ಕೋಬೇಕಂತ. ನೋಡಿ, ನನಗೂ ಕೊಟ್ಟರು, ನಾನು ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇರೋದು, ಆದ್ದರಿಂದ ಸ್ಕಿಪ್ ಆಯ್ತದು.
ನೋಡಿ, ಇದೆಲ್ಲ ಕೆಳಗಡೆ, ಅಂದರೆ ಹಾಲಲ್ಲಿ ಇದು ಕೆಳಗಡೆ, ಈ ಕಡೆ ಸೋಫಾ ಇದೆ, ಆ ಕಡೆ ಮುಂದ್ಗಡೆ TV ಇದೆ. ಅಂದರೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಅವರು ಮ್ಯೂಸಿಕ್ಕು ಇಲ್ಲ ಯಾವ ನೋಡಿ ಎಲ್ಲರೂ ಒಬ್ಬೊಬ್ಬರೇ ಹೋಗಿ, ಅಂದರೆ ಅಲ್ಲಿ ಅಡ್ಡ ಬರ್ತಾ ಇದ್ದಾರೆ ಅಲ್ಲಿ. ಆದ್ದರಿಂದ ಎಲ್ಲರೂ ಹೋಗಿ ಇವಾಗ ಒಬ್ಬೊಬ್ಬರೇ ಫೋಟೋ ಇಡಿಸ್ತಾ ಇದ್ದೀವಿ. ಗಿಫ್ಟ್ ಕೊಟ್ಬಿಟ್ಟು ಫೋಟೋ ಇಡಿಸ್ತಾ ಇದ್ದೀವಿ ನೋಡಿ. ಹುಡುಗಿ ಮಾತ್ರ ಯಾವಾಗ ಕೇಕ್ ತಿನ್ನಿಸ್ತಾರೋ ಅಂತ ನೋಡ್ತಾ ಇದ್ದಾಳೆ. ಅಂದರೆ ಕೇಕ್ ಅಲ್ವಾ, ಮಕ್ಕಳಿಗೆ ಇಷ್ಟ. ಆದ್ದರಿಂದ ನೋಡಿ ಎಲ್ಲರೂ ಒಬ್ಬೊಬ್ಬರೇ ಹೋಗಿ ಎಲ್ಲ ಫೋಟೋ ಗಿಫ್ಟ್ ಕೊಟ್ಬಿಟ್ಟು ಫೋಟೋ ಹಿಡಿಸ್ತಾ ಇದ್ದೀವಿ. ಅಂದರೆ ಚೆನ್ನಾಗಿತ್ತು ಈ ಥರ ಎಕ್ಸ್ಪೀರಿಯನ್ಸ್ ಇದೆ, ಫಸ್ಟ್ ಟೈಮು ಮಾಡ್ತಾಯಿರೋದು. ತುಂಬ ಖುಷಿನೂ ಅನ್ನಿಸ್ತು, ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಅನ್ನಿಸ್ತು. ಹಂಗೆ ಅವರು ಊಟದ ವ್ಯವಸ್ಥೆನೂ ಮಾಡಿದರು ಮನೆ ಹತ್ರ. ಇದು ಹಾಲ್ ಅಲ್ಲಿ, ಅಂದರೆ ಫಂಕ್ಷನ್ ಹಾಲಲ್ಲಿ, ಬರ್ಡೇ ಫಂಕ್ಷನ್ ಹಾಲಲ್ಲಿ ಅಲ್ಲೇ ಸ್ವಲ್ಪ ನೀರು ಸ್ನ್ಯಾಕ್ಸ್ ಎಲ್ಲ ತರಿಸಿದ್ರು. ಅಲ್ಲಿ ತಿಂದ್ಬಿಟ್ಟು ಮತ್ತು ಇವರೇ ನಾನು ಹೇಳಿದ್ನಲ್ಲ ತುಮಕೂರವ್ರು, ಇವರು ಕೋಲಾರದಲ್ಲಿ ಇರೋದು. ಆದ್ದರಿಂದ ಎಲ್ಲ ಹೋಂಡಾ ಫ್ಯಾಮಿಲಿಯವರೇ ಬಂದಿದ್ದಿದ್ದು. ನೋಡಿ ರೈನಾ ಥರ ಇದ್ದಾನೆ. ಎಲ್ಲರೂ ಕನ್ನಡಕ ಹಾಕ್ಕೊಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ಗಿಫ್ಟ್ ಕೊಟ್ಬಿಟ್ಟು ಕೇಕ್ ತಿನ್ನಿಸಿ ಬರ್ತಾ ಇರೋದು. ಇವರು ಅವ್ರ ಫ್ಯಾಮಿಲಿಯವರು, ಅಣ್ಣ ಇದ್ದಾರಲ್ಲ ದೊಡ್ಡಪ್ಪನ ಮಗ ಅಂತೆ ಅವರು, ಅವ್ರ ಫ್ಯಾಮಿಲಿ ಅಣ್ಣ ಹೋಯ್ತು. ನೋಡಿ ಯಾವ ಥರ ಇದೆ ಡೆಕೋರೇಷನ್ ಅಂತ ತೋರಿಸ್ತಾ ಇರೋದು ಸುತ್ತಲೂ. ನೋಡಿ ಚೆನ್ನಾಗಿದೆ. ಇವಾಗ ಅದೇ ಆ ಅಣ್ಣ ಇದ್ದಾರಲ್ಲ ಅವರೇ, ಅದು ಅಂದರೆ ಅದು ನಡೆಸ್ತಿರೋ ಓನರು, ಅಂದರೆ ಬುಕ್ಕಿಂಗ್ ಹಾಲ್ ಮಾಡ್ತಾರಲ್ಲ ಆ ಓನರು. ನೋಡಿ ಅವರು ಅದನ್ನ ಇವಾಗ ಬರ್ಡೇ ಕೇಕ್ ಕಟ್ ಮಾಡಬೇಕಲ್ಲ, ಅದಕ್ಕೆ ಅವರು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಅಂದರೆ ಅದು ಏನಂತಾರೆ, ಅದು ಹೇಳೋಕ್ಕೆ ಬರ್ತಾಯಿಲ್ಲ. ಅದು ನೋಡಿ ಇವಾಗ ಆ ಲೈಟ್ರಸ್ ಇಟ್ಕೊಂಡು ಹಚ್ಚಿ ಹ್ಯಾಪಿ ಬರ್ಡೇ ಟು you ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಕ್ಲಾಪ್ಸ್ ಹಾಕ್ಬಿಟ್ಟು. ಅದು ಮ್ಯೂಸಿಕ್ ಹಾಕಿದ್ದಾರೆ ಪುನೀತಿದು, ಹ್ಯಾಪಿ ಬರ್ಡೇ ಟು you ಅನ್ನೋದು. ಅಂದರೆ ಮ್ಯೂಸಿಕ್ ಕೇಳಿಸೋ ಹಾಗಿಲ್ಲಲ್ವ, ಚೆನ್ನಾಗಿತ್ತು. ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಮ್ಯೂಸಿಕ್ನ ಮ್ಯೂಟ್ ಮಾಡಿದ್ದೀನಿ, ಇಲ್ಲಾಂದರೆ ಮ್ಯೂಸಿಕ್ ಸಮೇತ ಅವರು ಕೇಕ್ ಕಟ್ ಮಾಡಿರೋದು ಚೆನ್ನಾಗಿ ಕೇಳಿಸ್ತಾ ಇತ್ತು, ಚೆನ್ನಾಗಿ ಅನ್ನಿಸ್ತು. ಏನೋ ಒಂಥರ ಫುಲ್ ಖುಷಿ ಆಯಿತು. ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಇದೇ ಫಸ್ಟ್ ಟೈಮ್ ಅನ್ನಿಸ್ತು ನನಗೆ. ಆದರೆ ಇದು ಸೆಕೆಂಡ್ ಟೈಮು, ತುಂಬ ಗ್ಯಾಪ್ ಆಗಿತ್ತಲ್ಲ, ಅದರಿಂದ ತುಂಬ ಖುಷಿ ಅನ್ನಿಸ್ತು. ನೋಡಿ ಅವಳಿಗೆ ಒಂದು ಸ್ವಲ್ಪ ಮುಂದೆ ನಿಲ್ಲಿಸೋಕೆ, ಅಂದರೆ ಕೇಕಿಗೂ ಅವಳಿಗೂ ಸುಮ್ಮನೆ ದೂರ ಇದೆಯಲ್ಲ, ಕೆಳಗೆ ಚೇರ್ ಮುಂದೆ ಎಳೆದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಇವಾಗ. ನೋಡಿ ಅವಳು ಸಿಂಗಲ್ ಫೋಟೋ ಹಿಡಿಸ್ತಾ ಇರೋದು.
ಚೆನ್ನಾಗಿತ್ತು. ಅಂದರೆ ಬುಕ್ಕಿಂಗ್ ಯಾರಾದರೂ ಮಾಡ್ಕೊಳೋರಿದ್ದರೆ ಈ ಥರ ಫಂಕ್ಷನ್ಗೆ ಇಲ್ಲ ಆನ್ವರ್ಸರಿ ಇಲ್ಲ ಪಾರ್ಟಿ ಆ ಥರ ಎಲ್ಲದಕ್ಕೂ ಕೊಡ್ತಾರೆ. ಅದು ಬೇಕಿದ್ದರೆ ನಂಬರ್ ನಾನು ಹಾಕ್ತೀನಿ, ಆಮೇಲೆ ಲಾಸ್ಟ್ವರೆಗೂ ನೋಡಿ. ಲಾಸ್ಟ್ವರೆಗೂ ನೋಡಿದರೆ ಅವ್ರ ನಂಬರನ್ನು ತೋರಿಸ್ತೀನಿ. ಆ ನಂಬ್ರಿಗೆ ಫೋನ್ ಮಾಡಿದರೆ ಬೇಕಿದ್ದರೆ ಅವರು ಫೋನ್ ಮಾಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಂದು ಹೇಳ್ತಾರೆ. ಇಲ್ಲ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದ್ರು ನಾನು ಅಡ್ರೆಸ್ ಕೊಡ್ತೀನಿ, ಲಿಂಕ್ ಆದರೂ ಹಾಕ್ತೀನಿ, ಇಲ್ಲ ಫೋನ್ ನಂಬರ್ ಆದರೂ ಕಳಿಸ್ತೀನಿ. ನೋಡಿ, ಇವಾಗ ಕೇಕ್ ಕಟ್ ಮಾಡಿಬಿಟ್ಟು ಇವಾಗ ತಿನ್ನಿಸ್ತಾ ಇದ್ದಾರೆ. ಸುಮ್ಮನೆ ಇಟ್ಕೊಂಡಿದ್ದಾರೆ ಫೋಟೋಗೋಸ್ಕರ. ಹುಡುಗಿ ಯಾರೂ ತಿನ್ನಿಸ್ತಾ ಇಲ್ಲ ಅಂದ್ಕೊಂಡು ಇದು ಮಾಡ್ತಾಯಿದ್ದಾಳೆ. ಇವಾಗ ಅವರಿಬ್ಬರು ತಿನ್ನಿಸ್ಕೊತಾ ಇದ್ದಾರೆ. ಅಂದರೆ ಹುಡ್ಗಿಗೆ ತಿನ್ನಿಸಿದ್ದಾಯಿತು, ಇವಾಗ ಅವರಿಬ್ಬರು ತಿಂತಾ ಇದ್ದಾರೆ. ಇವಾಗ ಎಲ್ಲರೂ ಒಬ್ಬೊಬ್ಬರೇ ಹೋಗ್ಬಿಟ್ಟು ಕೇಕ್ ತಿನ್ನಿಸಿ ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಬರೋದು. ಇವಾಗ ಅವರಪ್ಪ ತಿನ್ನಿಸ್ತಾ ಇದ್ದಾರೆ ನೋಡಿ. ಇವ್ರೂ ಚಿತ್ರದುರ್ಗದವರೇ, ಎಲ್ಲ ಅಲ್ಲೇ ನಿಯರ್ ಬೈ ನಾವು ಇರೋದು. ರಾಯನ್ ಮಾತ್ರ ಆ ಕಡೆ ಬರ್ಡೇ ಕಟ್ ಮಾಡಿದರೆ ಇವನು ಯಾಕೋ ಬಂದು ಹೊರಗಿದ್ನು, ಯಾಕಂತ ನೋಡೋಕ್ಕೆ ಬಂದೆ. ನೋಡಿ, ಎಲ್ಲ ಕಟ್ ಮಾಡಿಬಿಟ್ಟು ಎಲ್ರಿಗೂ ಕೊಡೋಣ ಅಂತ ಇವಾಗ ಸ್ವಲ್ಪ ಕಟ್ ಮಾಡಿಬಿಟ್ಟು ಕೊಡ್ತಾಯಿದ್ದಾರೆ ಎಲ್ರಿಗೂ. ಅಂದರೆ ಎಲ್ಲರೂ ತಿನ್ನಿಸಿದ್ದಾಯಿತು, ಕಟ್ ಮಾಡಿ ಎಲ್ರಿಗೂ ಕೊಡ್ತಾಯಿದ್ದಾರೆ. ಈ ಕಡೆ ಮೂವಿ ಎಲ್ಲ ಹಾಕಿದ್ರು. ಮೂವಿ ಹಾಕ್ಕೊಂಡು ಆ ಕಡೆ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ನೋಡ್ಕೊತ ಈ ಕಡೆ ಫಂಕ್ಷನ್ ಮಾಡ್ತಾಯಿದ್ರು. ಚೆನ್ನಾಗಿ ಅನ್ನಿಸ್ತು ಈ ಥರ. ನನಗಂತೂ ಫುಲ್ಲು ಇಷ್ಟ ಆಗಿಬಿಡ್ತು ಈ ಥರ. ನೋಡಿ, ಆ ಕಡೆ ಸಾಂಗ್ಸು ಈ ಕಡೆ ಪಾರ್ಟಿ ಚೆನ್ನಾಗಿತ್ತು. ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ, ಎಕ್ಸ್ಪೀರಿಯೆನ್ಸೇ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಇತ್ತು. ಒಂದು ಮಾತಲ್ಲಿ ಹೇಳೋದಂದರೆ ಸಖತ್ತಾಗಿತ್ತು, ಆಸಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ನೋಡಿ. ಎಲ್ಲರೂ ತಿನ್ನಿಸ್ಬಿಟ್ಟು ಅವ್ರ ರಿಲೇಷನು ಅವರು ಕರೀತಾ ಇದ್ದಾರೆ ಎಲ್ಲರೂ ಬರ್ರಿ ಅಂತ. ನೋಡಿ, ನಾನು ಆ ಥರ ರೆಡಿ ಆಗಿಬಿಟ್ಟು ನಿಂತ್ಕೊಂಡಿದ್ದೀನಿ. ನೋಡಿ, ಎಲ್ಲರೂ ಹೋಗಿ ಹೋಗಿ ತಿನ್ನಿಸ್ಬಿಟ್ಟು ಬರೋಣ ಅಂತ ನಾನು ಸನ್ನೆ ಮಾಡ್ತಾಯಿದ್ದೀನಿ, ಬಾ ಹೋಗೋಣ, ಮನೆಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಯಾಕಂದರೆ ನಿಶಾಂತ್ಗೆ ಹೋಮ್ವರ್ಕ್ ಬೇರೆ ಬರ್ಸಿರಲಿಲ್ಲ, ಬಂದು ಅವನು ಮಲ್ಕೊಳೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ, ಹೋಮ್ವರ್ಕ್ ಬರೆಯಿಲ್ಲ. ಬೆಳಗ್ಗೆ ಚಳಿಗೆ ಎದ್ದೇಳೋದು ಇಲ್ಲ ಬೇಗ, ಅವನು ಎದ್ದೇಳೋದೇ 8 ಗಂಟೆಗೆ. ಆದ್ದರಿಂದ ಬಾ ಹೋಗೋಣ ಅಂತಂದು ಹೇಳಿದೆ, ಹ್ಞೂ ಹೋಗೋಣ ಇರು ಅಂತಂದರು. ಇವಾಗ ಅಲ್ಲೇ ಸೈಡಲ್ಲಿ ನಿಂತ್ಕೊಂಡಿದ್ದೀನಿ. ಇದು ಫೋನಲ್ಲಿ, ಅಂದರೆ ಫೋನಲ್ಲಿ ತೊಗೊಂಡವರು ಫೋಟೋ ತೊಗೊತಾ ಇದ್ದಾರೆ. ಇವಾಗ ವಿಶ್ ಮಾಡಿಬಿಟ್ಟು ಅವರು ತಿನ್ನಿಸ್ಬಿಟ್ಟು ಕೇಕ್ನ, ಅಂದರೆ ತುಂಬ ಕೇಕ್ ತಿನ್ನಿಸಿದ್ರಲ್ಲ ಪಾಪ ಹುಡುಗಿ ಊಟನೇ ಮಾಡಲಿಲ್ಲ ಲಾಸ್ಟಿಗೆ. ಅಂದರೆ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಅಂದರು ಅಲ್ಲಿಗೆ ಆಯಿತು. ಇವರು ಅಲ್ಲೇ ಬುಳ್ಳಾಪುರ ಅಂತ, ನಮ್ಮೂರ ಹತ್ರ, ಅಂದರೆ ಭರಮಸಾಗರ ಹತ್ರ ಬುಳ್ಳಾಪುರ ಅಂತ. ಇವರೆಲ್ಲರೋ ಗೊತ್ತಿಲ್ಲ, ಇದು ಅವ್ರ ಮನೆ ಮೇಲ್ಗಡೆ ಇರೋರಂತೆ ಇರಬಹುದು, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಇವರು ಎಲ್ಲರೂ ಆಲ್ಮೋಸ್ಟು ಹೋಂಡಾ ಫ್ಯಾಮಿಲಿಯವರೇ ಇರ್ತಾರೆ, ಇವರು ಅಷ್ಟೊಂದು ಗೊತ್ತಿಲ್ಲ ನನಗೆ. ಆದ್ದರಿಂದ ಅವರು ಎಲ್ಲ ತಿನ್ನಿಸ್ಬಿಟ್ಟು ಸ್ವಲ್ಪ ಟಿಶ್ಯೂ ಪೇಪರ್ ಇದ್ವು, ಅದರಲ್ಲಿ ಕೈ ಒರೆಸ್ಕೊಂಡು ಬರ್ತಾಯಿದ್ವಿ. ಅಂದರೆ ಹೈಜಿನಿಕ್ಕಾಗಿ ಚೆನ್ನಾಗಿತ್ತು, ಅಂದರೆ ಫುಲ್ಲು ಖುಷಿ. ವಾಶ್ರೂಮ್ ಎಲ್ಲ ಇದ್ವು. ಹಾಲೂ ಅಷ್ಟೇ, 6ರಿಂದ 10 ಮತ್ತು 15ರಿಂದ 20, ಅಂದರೆ 10ರಿಂದ 15ಏನೋ ಅಷ್ಟು ಅಷ್ಟು ಜನಕ್ಕೆ ಸೆಕೆಂಡು ಅಂದರೆ A2 ಅಲ್ಲಿದೆ. ಅದು ವೀಡಿಯೋನ ನಾನು ಹಾಕಿದ್ದೀನಿ, ಶಾರ್ಟ್ ವೀಡಿಯೋ ಮಾಡಿಬಿಟ್ಟು. ಅದು ಸಪ್ರೇಟು ಶಾರ್ಟ್ ವೀಡಿಯೋನೇ ಮಾಡಿದ್ದೀನಿ ನಾನು, ಶಾರ್ಟ್ ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಅದರಿಂದ ನೋಡಿ ಎಲ್ಲರೂ ಹೋಗಿ, ಇವಾಗ ನಾನು ನಮ್ಮ ಮನೆಯವ್ರು ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಕೇಕ್ ತಿನ್ನಿಸಿ ಬರ್ತಾಯಿದ್ದೀವಿ ನೋಡಿ. ಅಂದರೆ ನನ್ನ ತವ್ರ ಮನೆ ಇದೆಯಲ್ಲ, ನನ್ನ ತವ್ರ ಮನೆಯಿಂದ ಆ ಅಣ್ಣ ಇದ್ದಾರಲ್ಲ, ಆ ಅಣ್ಣ ತವ್ರ ಮನೆಗೆ ಒಂದು 20 ಕಿಲೋಮೀಟ್ರ್ ಆಗ್ಬೋದು, 20-25 ಅಷ್ಟೇ ನಮ್ಮೂರ ಹತ್ರನೇ, ಅಂದರೆ ನನ್ನ ತವ್ರ ಮನೆ ಹತ್ರ. ನನಗೆ ಫುಲ್ಲು ಖುಷಿ ಅವ್ರು ನೋಡಿದಾಗೆಲ್ಲ, ಯಾಕಂದರೆ ಹಾಗೆ ಅಲ್ವ ಹೆಣ್ಮಕ್ಳು ತವ್ರ ಮನೆ ಹತ್ರ ಅಂದರೆ. ನೋಡಿ ಅವ್ರ ಮಾವ ಎತ್ಕೊಂಡು ಇವಾಗ ಸಿಂಗಲಾಗಿ ಫೋಟೋ ಹೊಡಿಸ್ತಾ ಇದ್ದಾರೆ. ಚೆನ್ನಾಗಿತ್ತು ಈ ಥರ. ಅಂದರೆ ತುಂಬ ಜನ ಬಂದಿದ್ದರು. ಅಂದರೆ ಆವಾಗ ಅವ್ರ ಎಮರ್ಜೆನ್ಸಿ ಇರುತ್ತಲ್ಲ, ಗಿಫ್ಟ್ ಕೊಟ್ಟು ಕೊಟ್ಟು ಹೋಗ್ತಾಯಿದ್ರು. ಆ ಕಡೆ ಸಾಂಗ್ ಹಾಕಿ ಹುಡುಗರು ಡ್ಯಾನ್ಸ್ ಮಾಡ್ತಾಯಿದ್ರು. ಲಾಸ್ಟಿಗೆ ದೊಡ್ಡವರು ಮಾಡ್ತಾರೆ, ವೆಯ್ಟ್ ಮಾಡಿ. ಪಾರ್ಟಿ ಅಂದ್ರೇ ಡ್ಯಾನ್ಸ್ ಇರಬೇಕಲ್ವ, ಆ ಥರ. ನೋಡಿ ಇದು ಸೈಡಲ್ಲೆಲ್ಲ ಸಖತ್ತಾಗಿತ್ತು ಡೆಕೋರೇಷನ್ ಮಾತ್ರ. ನೋಡಿ ಇದು ಹೊರಗಡೆ. ಇಲ್ಲಿ ಇವಾಗ ನೋಡಿ ಫೋನ್ ನಂಬರ್ ಹಾಕಿದ್ದೀನಿ. ಬರ್ತ್ಡೇ ಸೆಲೆಬ್ರೇಷನ್, ಮದುವೆ ವಾರ್ಷಿಕೋತ್ಸವ, romantic time, surprise party, marriage preparation, ನೋಡಿ ಎಲ್ಲದಕ್ಕೂ ಇದೆ. ಇನ್ನಿತರ ವಾರ್ಷಿಕೋತ್ಸವ ಎಲ್ಲ ಫಂಕ್ಷನ್ಗೂ ಅವ್ರು ಕೊಡ್ತಾರಂತೆ. ನಂಬರ್ ಇದೆ ನೋಡಿ, ಯಾರಾದರೂ ಬುಕ್ ಮಾಡೋರಾದರೆ ಹೋಗಿ ನೋಡಿ. ಇವಾಗ ಎಲ್ರಿಗೂ ಕೊಟ್ಟರು, ನಾವು ತಿಂತಾಯಿದ್ದೀವಿ. ಎಲ್ಲರೂ ತಿಂದ್ಬಿಟ್ಟು ಹೊರಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ ಎಲ್ಲ ಒಂದು ಸರಿ ಕವರ್ ಮಾಡಿಬಿಡ್ತೀನಿ ನೋಡಿ. ಎಲ್ಲರೂ ತಿಂತಾಯಿದ್ದಾರೆ. ಆ ಕಡೆ ಹಾಲಲ್ಲಿ ಕುತ್ಕೊಂಡು ಎಲ್ಲ ತಿಂತಾಯಿದ್ದಾರೆ. ತುಂಬ ಜನ ಬಂದಿದ್ದರು ಇಲ್ಲಿ. ನೋಡಿ ಅಲ್ಲೇ ಇದು ಗೊಂಬೆದು ಗೊತ್ತಾಗ್ತಿದೆಯಲ್ಲ, ಚೆನ್ನಾಗಿದೆ. ಎಲ್ಲರೂ ಎದುರಿಸ್ತಾ ಇದ್ದರು. ಆ ಹುಡುಗಿಗೆ ಮಾತ್ರ ಫುಲ್ಲು ಭಯ ಬಿದ್ದುಬಿಟ್ಲು. ಇವಾಗ ನಿಶಾಂತ್ ಹತ್ರ ಹೋಗಿ ತೆಗೆಸ್ಕೊತೀನಿ ಅಂದ, ಅದಕ್ಕೆ ಹೋಗು ಅಂದೆ. ನೋಡಿ ಆ ಎಣ್ಣೆ ಹಾಕೊಂಡಿರೋದು, ಆ ಎಣ್ಣೆನು ನೋಡಿ ನಿಶಾಂತ್ಗೆ ಹಾಕಿದ್ದೆ. ನಿಶಾಂತ್ ಭಯ ಬಿದ್ದಿಲ್ಲ. ರಾಯನ್ಗೆ ಹಾಕೋಣಂದ್ರೆ ರಾಯನ್ ಭಯ ಬೀಳ್ತಾಯಿದ್ನ, ಅದಕ್ಕೆ ರಾಯನ್ಗೆ ಹಾಕಿಲ್ಲ. ನೋಡಿ ಹಿಂದ್ಗಡೆ ಅಂದರೆ ಉಪೇಂದ್ರ ಅವರು ಸಾಂಗೂ ಹಾಕಿದ್ರು. ನಾನು ಸಾಂಗ್ ಕೇಳಿಸ್ತಾ ಇಲ್ಲ, ಇಲ್ಲಾಂದರೆ ಸಾಂಗ್ ಇದ್ದಿದ್ದರೆ ನಿಮಗೆ ಚೆನ್ನಾಗಿ ಅನ್ಸೋದು. ಆದ್ದರಿಂದ ನೋಡಿ ಎಲ್ಲರೂ ದೊಡ್ಡವರು ಇವಾಗ ಬಾಯ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ನೆಕ್ಸ್ಟು ಗರ್ಲ್ಸ್ ಎಲ್ಲ. ನನಗೆ ಅದು ಇಷ್ಟ ಆಗಲಿಲ್ಲ, ಹಾಗಾದರೆ ಏನು ಮಾಡೋಕ್ಕಾಗಲ್ಲ ಪಾರ್ಟಿಯಲ್ಲಿ ಅಂತಂದು ಹೇಳ್ಬಿಟ್ಟು ಬೇಜಾರಾಗ್ಬಾರ್ದಲ್ವ. ನೋಡಿ ಬಾಯ್ಸ್ ಎಲ್ಲ ಇವಾಗ ಸೇರಿಕೊಂಡು ಇದು ಪಾರ್ಟಿ ಸಾಂಗೆ, ಅದು ನನಗೆ ಅಷ್ಟೊಂದು ಹೇಳೋಕೆ ಬರ್ತಿಲ್ಲ ಸಾಂಗು. ಅಂದರೆ ಈ ಪಾರ್ಟಿ ಸಾಂಗ್ ಅಂದರೆ ಇವ್ರದ್ದು ಉಪೇಂದ್ರ ಅವ್ರದ್ದು ಉಪೇಂದ್ರ ಅವ್ರ ಸಾಂಗು ಮಸ್ತ್ ಮಸ್ತ್ ಹುಡುಗಿ ಬಂದು ಆಯ್ರ ಆಯ್ರ ಆ ಸಾಂಗು ಚೆನ್ನಾಗಿತ್ತು. ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ, ಎಲ್ಲರೂ ಬಾಯ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಇವಾಗ ಗರ್ಲ್ಸ್ ಎಲ್ಲ ವೀಡಿಯೋಸ್ ಮಾಡ್ತಾಯಿದ್ದಾರೆ. ಇವಾಗ ಆಮೇಲೆ ಗರ್ಲ್ಸ್ ಎಲ್ಲ ಡ್ಯಾನ್ಸ್ ಮಾಡೋದು, ಬಾಯ್ಸ್ ಎಲ್ಲ ವೀಡಿಯೋಸ್ ಮಾಡೋದು, ಆ ಥರ ಈ ಥರ ಇತ್ತು ಬರ್ಡೇ ಫಂಕ್ಷನು. ಇವಾಗ ಗರ್ಲ್ಸ್ದು ಅವ್ರು ಹೇಳ್ತಾ ಇದ್ದಾರೆ ಬನ್ನಿ ಗರ್ಲ್ಸ್ ಎಲ್ಲ ಅಂತ. ನಾವು ಹೋಗಿ ಸ್ವಲ್ಪ ಡ್ಯಾನ್ಸ್ ಮಾಡ್ಕೊಂಡು ಬಂದ್ವಿ. ನಾವು ಗರ್ಲ್ಸ್ ಎಲ್ಲ ಡ್ಯಾನ್ಸ್ ಮಾಡಾದಮೇಲೆ ಇವಾಗ ಅವರು ಮನೆ ಅವರು ಅಂದರೆ ಬರ್ಡೇ ಮಾಡಿದ್ರಲ್ಲ ಅವ್ರ ಪೇರೆಂಟ್ಸು ಅವರಿಬ್ಬರು ಈ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅವ್ರು ಬರಲ್ಲ ಅಂದರೂ ಬಿಡ್ತಾಯಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ನೀವು ಮಾಡಿ ನೀವು ಮಾಡಿ ಅಂತ. ಹಾಗೆ ಪೇರು ಅಂದರೆ ಒಂದೊಂದೇ ಕಪಲ್ಸ್ನ ಕರೆದ್ಬಿಟ್ಟು ಆ ಥರ ಡ್ಯಾನ್ಸ್ ಮಾಡಿಸಿದ್ವಿ. ಚೆನ್ನಾಗಿ ಮಾಡಿದರು. ಅಂದರೆ ಹೇಳಂಗಿಲ್ವಲ್ಲ, ಎಲ್ಲರೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಚೆನ್ನಾಗಿ ಅನ್ನಿಸ್ತು. ನನಗೇನು ಇದು ಫಸ್ಟ್ ಟೈಮ್ ಅಲ್ಲ, ಯಾಕಂದರೆ ಸ್ಕೂಲು ಕಾಲೇಜಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೀನಲ್ಲ, ನನಗೆ ಆರಾಮ ಅನ್ನಿಸ್ತು, ಏನು ಅಷ್ಟೊಂದು ಹೆವಿ ಅನ್ನಿಸ್ಲಿಲ್ಲ, ಚೆನ್ನಾಗೇ ಮಾಡಿದೆ. ಅಂದರೆ ಆ ವಿಡಿಯೋ ಅಂದರೆ ನನ್ನ ಮಗ ಏನೋ ಒತ್ತಿಕ್ಬಿಟ್ಟಿದ್ದಾನೆ, ಅದಕ್ಕೆ ಬರ್ತಾಯಿಲ್ಲ. ಇಲ್ಲಾಂದರೆ ಆ ವಿಡಿಯೋನೂ ಶೇರ್ ಮಾಡ್ತಾಯಿದ್ದೆ ನಾನು ಡ್ಯಾನ್ಸ್ ಮಾಡಿದ್ದು. ಚೆನ್ನಾಗಿದೆ, ಅಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದಾರಲ್ಲ ಅದಕ್ಕೆ. ನೋಡಿ ಈ ಕಪಲ್ಸ್ ಮಾತ್ರ ಸಖತ್ತಾಗಿ ಮಾಡಿದರು, ಅಂದರೆ ಚೆನ್ನಾಗಿ ಮಾಡಿದರು, ನಾವು ಚೆನ್ನಾಗಿ ಮಾಡಿದ್ವಿ, ಎಲ್ಲರೂ ಚೆನ್ನಾಗಿ ಮಾಡಿದರು, ಯಾರು ಇದಂತಲ್ಲ, ಎಲ್ಲರೂ ಚೆನ್ನಾಗಿ ಮಾಡಿದ್ವಿ. ನೋಡಿ, ಒಂದು ಮಳೆ ಬಿಲ್ಲು ಒಂದು ಮಳೆ ಮೋಡ ಆ ಸಾಂಗಿಗೆ ಚೆನ್ನಾಗಿ, ಅಂದರೆ ಹಿಂದೆ ಸಾಂಗು ಫುಲ್ ಅದು DJ system ಅಲ್ವಾ, ಫುಲ್ಲು ಸೌಂಡಾಗಿ ಬರ್ತಾಯಿತ್ತು. ನಾವು ಫುಲ್ ಯಾವ ಥರ ಅನಿಸ್ತಂದರೆ ಫುಲ್ಲು ಥಿಯೇಟ್ರಲ್ಲಿದ್ದೀವೇನೋ ಅನ್ನೋ ಫೀಲ್ ಬರ್ತಾಯಿತ್ತು ನಮಗೆ, ಆ ಥರ ಅನ್ನಿಸ್ತಾಯಿತ್ತು. ಅಂದರೆ ಆ ಥರ ಫೀಲ್ ಕೊಡ್ತಾಯಿತ್ತು. ಎಲ್ಲ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಅಲ್ಲಿ ಏನಿದೆ ಕಲರ್ ಲೈಟು ಅಷ್ಟು ಮಾತ್ರ, ಏನು ಡ್ಯಾನ್ಸ್ ಮಾಡ್ತಿದ್ದೀರೋ ಅಲ್ಲಿ ಮಾತ್ರ ಕಲರ್ ಲೈಟ್ ಹಾಕ್ಬಿಟ್ಟಿದ್ರು ಅಷ್ಟೇ. ಚೆನ್ನಾಗಿ ಅನ್ನಿಸ್ತು. ಇವಾಗ ಅದಾಯಿತು. ಇವಾಗ A1ಗೆ ಹೋಗೋಣ ಅಂತ A1 ಹಾಲಲ್ಲಿ ನೋಡಿ, ಇದು ಸಪ್ರೇಟ್ ವೀಡಿಯೋನೇ ಹಾಕಿದ್ದೀನಿ, ಬೇಕಿದ್ರೆ ನೋಡ್ಕೊಬನ್ನಿ. ನೋಡಿ ಅದು ಅಲ್ಲಿ A1ನಲ್ಲಿ ಪಾರ್ಟಿ ಸಾಂಗ್ ಹಾಕಿದ್ದಾರೆ ಚಂದನ್ ಶೆಟ್ಟಿ ಅವ್ರದ್ದು. ಯಾಕಂದರೆ ಫೀಲ್ ಬರಲಿ ನಿಮಗೆ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಅವ್ರು ಆ ಥರ ಸಾಂಗ್ ಹಾಕಿದ್ರು. ಅಂದರೆ ನಂಗೆ ಫುಲ್ ಥಿಯೇಟ್ರ್ ಫೀಲ್ ಬರುತ್ತೆ, ಟ್ರೈ ಮಾಡಿ ಅಂತ. ಸರಿ, ಆಮೇಲೆ ನಂದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂತ ಕೇಳಿದೆ, ಆಮೇಲೆ ವೀಡಿಯೋ ಮಾಡಿಕೊಟ್ರು. ಅಂದರೆ ನನ್ನ ಯೂಟ್ಯೂಬಿಗೆ ಬೇಕು ಅಂದಿದ್ದಕ್ಕೆ ಇವಾಗ ನೋಡಿ ಅವರೇ ವೀಡಿಯೋ ಮಾಡಿಕೊಟ್ರು. ಇದು ನಾನೇನು ವೀಡಿಯೋ ಮಾಡಲಿಲ್ಲ, ಅವರೇ ಇಷ್ಟೆಲ್ಲ ವೀಡಿಯೋ ಮಾಡಿಕೊಟ್ರು. ಇದು A1ಅಲ್ಲಿ ನಾವು ಮಾಡಿದ್ದು A2 ಅಲ್ಲಿ ನೋಡಿ 15ರಿಂದ 20 ಆ ಥರ ಕೂರಿಸ್ಬಿಟ್ಟು ಎಲ್ಲರನ್ನ ಆಚೆ ಕಳಿಸಿ ನನಗೆ ಈ ವೀಡಿಯೋಸ್ನ ಹೇಳ್ಕೊಟ್ರು ಆ ಅಣ್ಣ. ಚೆನ್ನಾಗಿತ್ತು. ಇದು A1 ಚೆನ್ನಾಗಿದೆ. ಇದು ಯೂಟ್ಯೂಬಲ್ಲಿದೆ. ಈ ಸಾಂಗ್ ಸೆಟ್ ಮಾಡಿರೋದು ನೋಡ್ಕೊಂಬನ್ನಿ, ಚೆನ್ನಾಗಿದೆ. ಅಂದರೆ ನೋಡಿ ಸಖತ್ತಾಗಿತ್ತು. ಅಂದರೆ ಬರ್ಡೇ ಸೆಲೆಬ್ರೇಷನ್ ಮಾಡೋರು ಈ ಥರ ಮಾಡ್ಬೋದು, ಚೆನ್ನಾಗಿತ್ತು. ಇವಾಗ ಬರ್ಡೇ ಎಲ್ಲ ಮುಗೀತು, ಎಲ್ಲರೂ ಮನೆಗೆ ಹೋಗ್ತಾಯಿದ್ವಿ. ಮಲ್ಲಿಗೆ ಗಿಡ ಕೊಟ್ಟಿದ್ರು ಗಿಫ್ಟು. ಇವಾಗ ಗಿಫ್ಟ್ ಎಲ್ಲ ತಗೊಬಿಟ್ಟು ಮನೆ ಹತ್ರ ಊಟ ಮಾಡಿಸಿದ್ರಲ್ಲ ಅಡುಗೆ, ಅಲ್ಲಿಗೆ ಹೋಗ್ತಾಯಿದ್ವಿ. ಇಲ್ಲಿ ಯಾವುದೋ ಶಾಪ್ ಓಪನ್ ಆಗಿತ್ತೇನೋ, ಅದಕ್ಕೆ ಪಟಾಕಿ ಹೊಡಿತಾಯಿದ್ರೆ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್. ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.